2024ರಲ್ಲಿ ನಡೆದ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಸುಧಾಕರ್ ಅವರು ಮಾಡಿರುವ ಚುನಾವಣೆಯ ವೆಚ್ಚ ಎಷ್ಟು, ಕಾಂಗ್ರೆಸ್ ಅಭ್ಯರ್ಥಿ ರಕ್ಷಾರಾಮಯ್ಯನವರು ಮಾಡಿರ್ತಕ್ಕಂಥ ಹಣದ ಖರ್ಚು ಎಷ್ಟು? ಈಗೊಂದು ಪ್ರಶ್ನೆ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಜನರಿಗೆ ಒಂದು ಪ್ರಶ್ನೆಯಾಗಿದೆ. ಆಯಾ ಪಕ್ಷದ ಮುಖಂಡರುಗಳು ಕಾರ್ಯಕರ್ತರನ್ನು ಕೇಳಿದರೆ ನಮ್ಮ ಅಭ್ಯರ್ಥಿ ಪ್ರಧಾನವಾಗಿ ಕಾಂಗ್ರೆಸ್ ಮತ್ತು BJP JDS ಮೈತ್ರಿ ಅಭ್ಯರ್ಥಿಗಳು ಹೇಳೋದು ನಾವು ಕೋಟಿಗಳು ಖರ್ಚು ಮಾಡಿದ್ದೀವಿ ಅಂತ ಹೇಳ್ತಾರೆ. ಯಾತಕ್ಕೆ ಕೋಟಿಗಳು ಖರ್ಚು ಮಾಡಿದ್ದೀಯಪ್ಪ ಅಂತ ಕೇಳಿದ್ರೆ ನಮ್ಮ ಗೆಲುವಿಗೆ ನಾವು ಕೋಟಿಗಳು ಖರ್ಚು ಮಾಡಿದ್ದೀವಿ ಅಂತ ಹೇಳ್ತಾರೆ. ಬಟ್ ಚುನಾವಣಾ ಆಯೋಗಕ್ಕೆ ಸಲ್ಲಿಸಿರ್ತಕ್ಕಂಥ ಖರ್ಚುಗಳ ವಿವರವನ್ನು ನೀವು ಒಂದ್ಸತಿ ನೋಡಿದರೆ ಇವರು ಇಷ್ಟೇನ ಖರ್ಚು ಮಾಡಿರೋದು ಅಂತೇಳಿ ನೀವು ಒಂದ್ಸತಿ ಯೋಚನೆ ಮಾಡ್ತೀರಾ. ಚುನಾವಣಾ ಕಣದಲ್ಲಿ ತೊಡೆ ತಟ್ಟಿ ಕ್ಷೇತ್ರದಾದ್ಯಂತ ನಾನಾ ರೀತಿಯಲ್ಲಿ ಅಬ್ಬರದ ಪ್ರಚಾರ ಮಾಡಿದ ಕಾಂಗ್ರೆಸ್ ಅಭ್ಯರ್ಥಿ ರಕ್ಷಾರಾಮಯ್ಯನವರು ಕೇವಲ 42 ಲಕ್ಷ ರೂಪಾಯಿಗಳನ್ನು ಖರ್ಚು ಮಾಡಿದ್ದಾರಂತೆ. ಬಿಜೆಪಿ ಅಭ್ಯರ್ಥಿ, BJP JDS ಮೈತ್ರಿ ಅಭ್ಯರ್ಥಿ ಡಾಕ್ಟರ್ ಸುಧಾಕರ್ ಅವರು 65,17,785 ರೂಪಾಯಿ ಖರ್ಚು ಮಾಡಿದ್ದೀನಿ ಅಂತೇಳಿ ಎಲೆಕ್ಷನ್ ಕಮಿಷನ್ಗೆ ಲೆಕ್ಕ ತೋರಿಸಿದ್ದಾರೆ. ರಕ್ಷಾರಾಮಯ್ಯನವರು 42,867 ರೂಪಾಯಿ ಖರ್ಚು ಮಾಡಿದರೆ, ಸುಧಾಕರ್ ಅವರು 65,17,785 ರೂಪಾಯಿ ಖರ್ಚು ಮಾಡಿದ್ದಾರೆ. ಈ ಎಲೆಕ್ಷನ್ ಕಮಿಷನ್ನು ಒಂದು ನಿಗದಿ ಮಾಡಿದೆ, ಒಬ್ಬ ಅಭ್ಯರ್ಥಿ 90 ಲಕ್ಷ ದಾಟದಂತೆ ಚುನಾವಣೆ ಖರ್ಚನ್ನು ಮಾಡಬೇಕು ಅಂತ ಒಂದು ನಿಯಮ ಇದೆ. ಆ ನಿಯಮದ ಪ್ರಕಾರ ಇವರು ನಿಯಮ ಮೀರಿ ಖರ್ಚು ಮಾಡಿಲ್ಲ ನಾವು ಅಂತೇಳಿ ಈ ಪ್ರಧಾನ ಪಕ್ಷ BJP ಮತ್ತು ಕಾಂಗ್ರೆಸ್ ಪಕ್ಷದವರು ಚಿಕ್ಕಬಳ್ಳಾಪುರ ಚುನಾವಣಾ ಅಧಿಕಾರಿಗಳಿಗೆ ಲೆಕ್ಕಪತ್ರ ತೋರಿಸಿದ್ದಾರೆ. ಹೇಗಿದೆ ಅಂತಂದರೆ, ಲೋಕಸಭಾ ಚುನಾವಣೆಯಲ್ಲಿ ಒಬ್ಬ ಅಭ್ಯರ್ಥಿ ಗರಿಷ್ಠ 90 ಲಕ್ಷದವರೆಗೆ ವೆಚ್ಚ ಮಾಡಲು ಚುನಾವಣಾ ಆಯೋಗವು ಮಿತಿ ವಿಧಿಸಿದೆ. ಈ ಮಿತಿಯನ್ನು ಅಭ್ಯರ್ಥಿಗಳು ದಾಟಬಾರದು ಎಂದು ಒಂದು ಕಂಡೀಷನ್ ಮಾಡಿದೆ. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧಿಸಿದ್ದ ಯಾವ ಯಾವ ಅಭ್ಯರ್ಥಿ ಈ ಮಿತಿ ದಾಟಿಲ್ಲ. ಸ್ಪರ್ಧೆ ಮಾಡಿರ್ತಕ್ಕಂಥ ಯಾವ ಅಭ್ಯರ್ಥಿ ಕೂಡ 90 ಲಕ್ಷ ಖರ್ಚು ಮಾಡಿದ್ದೀನಿ ಅಂತ ದಾಟಿಲ್ಲ. ಆದರೆ ಚುನಾವಣೆಗೆ ಕೋಟಿಗಟ್ಟಲೆ ವೆಚ್ಚ ಮಾಡಿರೋದು ಮಾತ್ರ ಎಲ್ಲರಿಗೂ ಗೊತ್ತು. ಚುನಾವಣೆ ಆಯೋಗಕ್ಕೆ ಮಾತ್ರ ತೋರಿಸಿರೋದು ಕೇವಲ ಲಕ್ಷಗಳಲ್ಲಿ. ಅಂದರೆ ನಾನು ಹೇಳ್ತಾ ಇರೋದು ಕೇವಲ ಚಿಕ್ಕಬಳ್ಳಾಪುರದ ಒಂದದ್ದಲ್ಲ, ರಾಜ್ಯದ ಎಲ್ಲ ಲೋಕಸಭಾ ಕ್ಷೇತ್ರಗಳ ಎಲ್ಲ ಪಕ್ಷದವರು ಕೂಡ 90 ಲಕ್ಷ ದಾಟದಂತೆ ಖರ್ಚು ಮಾಡಿದ್ದೀನಿ ಅಂತೇಳಿ ಚುನಾವಣಾ ಆಯೋಗಕ್ಕೆ ಲೆಕ್ಕ ತೋರಿಸಿದ್ದಾರೆ. ಈ ಚುನಾವಣಾ ವೆಚ್ಚಗಳನ್ನು ವೆಚ್ಚ ವೀಕ್ಷಕರಿಗೆ ಏಪ್ರಿಲ್ 15, 18, 24ರಂದು ಅಭ್ಯರ್ಥಿಗಳು ಮಾಹಿತಿ ಸಲ್ಲಿಸಿದ್ದಾರೆ. ಈ ಅವಧಿಯಲ್ಲಿ ಎಷ್ಟು ವೆಚ್ಚವಾಗಿದೆ ಎನ್ನುವುದನ್ನು ನಮೂದಿಸಿದ್ದಾರೆ. ಅಂತಿಮವಾಗಿ ಏಪ್ರಿಲ್ 25ನೇ ತಾರೀಕು ಒಟ್ಟು ಮೊತ್ತವನ್ನು ನಮೂದಿಸಿ ಪ್ರಮಾಣ ಪತ್ರವನ್ನು ಎಲೆಕ್ಷನ್ ಕಮಿಷನ್ಗೆ ಸಲ್ಲಿಸಿದ್ದಾರೆ. ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಈ ಬಾರಿ 29 ಅಭ್ಯರ್ಥಿಗಳು ಸ್ಪರ್ಧಿಸಿದ್ರು. ಕ್ಷೇತ್ರದ ಇತಿಹಾಸದಲ್ಲಿಯೇ ಈ ಬಾರಿ ಗರಿಷ್ಠ ಸಂಖ್ಯೆಯಲ್ಲಿ ಕಣಕ್ಕಿಳಿದಿದ್ರು. 19 ಅಭ್ಯರ್ಥಿಗಳು ಪಕ್ಷೇತರರಾಗಿ 10 ಮಂದಿ ವಿವಿಧ ಪಕ್ಷದ ಚಿಹ್ನೆಯಿಂದ ನಿಂತು ಸ್ಪರ್ಧಿಸಿದ್ರು. ಗೆಲುವಿನ ನಗೆ ಬೀರಿದ ಸುಧಾಕರ್ ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದರು. ಈ ಚುನಾವಣೆಯಲ್ಲಿ ಗೆಲ್ಲಲು ಸುಧಾಕರ್ ಅವರು 65,17,785 ರೂಪಾಯಿ ವೆಚ್ಚ ಮಾಡಿದ್ದೀನಿ ಅಂತೇಳಿ ಎಲೆಕ್ಷನ್ ಕಮಿಷನ್ಗೆ ಲೆಕ್ಕ ತೋರಿಸಿದ್ದಾರೆ. ಪ್ರತಿದಿನವೂ ಯಾವುದಕ್ಕೆ ಎಷ್ಟು ವೆಚ್ಚವಾಗಿದೆ ಅನ್ನೋದರ ಬಗ್ಗೆ ವಿವರಿಸಿ ಮಾಹಿತಿಯನ್ನು ಸಲ್ಲಿಸಿದ್ದಾರೆ. ಕೋಟಿಗಳು ಇರ್ತಕ್ಕಂಥ ಒಡೆಯ ಅಂತ ಹೆಸರು ಪಡೆದಿರ್ತಕ್ಕಂಥ ಚಿಕ್ಕಬಳ್ಳಾಪುರದಿಂದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ, ಶ್ರೀಮಂತ ಅಭ್ಯರ್ಥಿಯಾಗಿ ಸ್ಪರ್ಧಿಸಿರ್ತಕ್ಕಂಥ ರಕ್ಷಾರಾಮಯ್ಯನವರು ಈ ಎಲೆಕ್ಷನ್ ಚುನಾವಣೆ ಪ್ರಯುಕ್ತ ಅವರು ಖರ್ಚು ಮಾಡಿರ್ತಕ್ಕಂತಹ ಹಣ 42,87,067 ರೂಪಾಯಿ ಖರ್ಚು ಮಾಡಿದ್ದೀನಿ ಅಂತೇಳಿ ಎಲೆಕ್ಷನ್ ಕಮಿಷನ್ಗೆ ಲೆಕ್ಕ ತೋರಿಸಿದ್ದಾರೆ. ನಮ್ಮ ರಾಜ್ಯದಲ್ಲ, ಇಡೀ ಭಾರತ ದೇಶದಲ್ಲಿಯೇ ಕೂಡ ಒಬ್ಬ ಲೋಕಸಭಾ ಅಭ್ಯರ್ಥಿಗೆ ಕೇವಲ 90 ಲಕ್ಷ ರೂಪಾಯಿ ಮಿತಿ ಮಾಡಿದೆ ಖರ್ಚು ಮಾಡೋದಕ್ಕೆ. 90 ಲಕ್ಷ ರೂಪಾಯಿ ದಾಟಿ ಯಾರೂ ಖರ್ಚು ಮಾಡಿಲ್ಲ ಅನ್ನೋದನ್ನು ಅವರ ಲೆಕ್ಕ ಪ್ರಮಾಣ ಪತ್ರದಲ್ಲಿ ತೋರಿಸಿ ಚುನಾವಣಾ ಅಧಿಕಾರಿಗಳಿಗೆ ಕೊಟ್ಟಿದ್ದಾರೆ. ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಕಣಕ್ಕಿಳಿದ ಅತ್ಯಂತ ಶ್ರೀಮಂತ ಅಭ್ಯರ್ಥಿ ರಕ್ಷಾರಾಮಯ್ಯನವರು. ಬಟ್ ಪಾಪ ಈ ಚುನಾವಣೆಯಲ್ಲಿ ಸೋತರು. ಆದರೂ ಕೂಡ ಕೆಲವು ಕಡೆ ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರ ವ್ಯಾಪ್ತಿಯಲ್ಲಿ ಏನೂ ಗೊತ್ತಿಲ್ಲ, ಕೆಲವು ಕಡೆ ಬಹುಮಾನಗಳು ಅಂತಂದರೆ ನನಗೆ ಓಟ್ ಹಾಕಿ ನೀವು ಇದು ತಗೊಳ್ಳಿ, ಕುಕ್ಕರು, ಮಿಕ್ಸರು, ಸೀರೆ, TV, ಮತ್ತು ಪಕ್ಷದವರು ಕ್ಯಾನ್ವಾಸಿಗೆ ಬಂದಾಗ ಪಕ್ಷದ ವರಿಷ್ಠರು, ರಾಜ್ಯ ನಾಯಕರು ರ್ಯಾಲಿ ಮಾಡಿದರು, ಆ ಉಣ್ಣೆಲ್ಲ ಕೂಡ ಸೇರಿಸಿ ದೊಡ್ಡ ಮಟ್ಟದಲ್ಲಿ ವೆಚ್ಚ ಮಾಡಿದರೂ ಕೂಡ ಆಯೋಗಕ್ಕೆ ಸಲ್ಲಿಸಿರೋದು ಕೇವಲ 90 ಲಕ್ಷ ರೂಪಾಯಿ ದಾಟಿರೋದಿಲ್ಲ. ಇದು ಎಷ್ಟು ಜನ ನಂಬ್ತಿರೋ ಏನೋ ಗೊತ್ತಿಲ್ಲ.
ಚುನಾವಣೆ ಆಯೋಗಕ್ಕೆ ಸಲ್ಲಿಸಿರ್ತಕ್ಕಂಥ ವೆಚ್ಚವನ್ನು ನೀವು ಒಂದ್ಸತಿ ಗಮನಿಸಿದರೆ 90 ಲಕ್ಷ ದಾಟಿಲ್ಲ ಅಂತ ತೋರಿಸಿರ್ತಕ್ಕಂಥ ಅಭ್ಯರ್ಥಿಗಳ ಪ್ರಮಾಣ ಪತ್ರದಲ್ಲಿ ತೋರಿಸಿರ್ತಾರೆ. ಇದು ಪ್ರಚಾರದ ಸಾಮಗ್ರಿ, ಧ್ವನಿವರ್ತಕ ಸಾಧನಗಳು, ಬ್ಯಾನರ್, ಕರಪತ್ರ, ಬಾವುಟ, ಫ್ಲೆಕ್ಸಿ, ಪೋಸ್ಟರು, ವಾಹನಗಳ ಬಾಡಿಗೆ, ಊಟದ ವ್ಯವಸ್ಥೆ ಇವನ್ನೆಲ್ಲ ತೋರಿಸಿದರೆ ಒಬ್ಬೊಬ್ಬ ಅಭ್ಯರ್ಥಿ ಕಡಿಮೆ ಏನೂ ಇಲ್ಲ ಅಂತಂದ್ರೂ ನಾನು ಲೆಕ್ಕ ಹೇಳಬಾರದು, 90 ಲಕ್ಷ ಅಂತವು 100 ಮೇಲೆ ಹಾಕಬೇಕು. ಅರ್ಥ ಆಯ್ತಾ? ಬಟ್ ಚುನಾವಣೆ ಅಧಿಕಾರಿಗಳಿಗೆ ಪ್ರತಿಯೊಬ್ಬ ಅಭ್ಯರ್ಥಿ ಕೂಡ ತನ್ನದೇ ಆದ ಒಂದು ಪ್ರಮಾಣ ಪತ್ರದ ಮುಖಾಂತರ ಎಲೆಕ್ಷನ್ ಕಮಿಷನ್ಗೆ ಈ ಚುನಾವಣಾ ಖರ್ಚು ವೆಚ್ಚಗಳ ಬಗ್ಗೆ ಅವರ ಹಣದ ಖರ್ಚು ಎಷ್ಟಾಗೈತೆ ಏನಾಗೈತೆ ಅನ್ನೋದ್ರ ಬಗ್ಗೆ ಪ್ರಮಾಣ ಪತ್ರ ಸಲ್ಲಿಸಿದ್ದಾರೆ. ಆ ಪ್ರಮಾಣ ಪತ್ರದಲ್ಲಿ ನಮ್ಮ ಚಿಕ್ಕಬಳ್ಳಾಪುರದಿಂದ ಡಾಕ್ಟರ್ ಸುಧಾಕರ್ ಅವರು 65,17,785, ಸನ್ಮಾನ್ಯ ರಕ್ಷಾರಾಮಯ್ಯನವರು ಕಾಂಗ್ರೆಸ್ ಅಭ್ಯರ್ಥಿ 42,87,067 ರೂಪಾಯಿ ತೋರಿಸಿದ್ದಾರೆ. ಅವರು ಎಷ್ಟು ಖರ್ಚು ಮಾಡಿದ್ದಾರೆ ಅಂತ ತೋರಿಸಿದ್ದಾರೆ. ಬಟ್ ಸರ್ಕಾರಕ್ಕೆ ಎಲೆಕ್ಷನ್ ಕಮಿಷನ್ಗೆ ಸಲ್ಲಿಸಿರ್ತಕ್ಕಂಥ ಪ್ರಮಾಣ ಪತ್ರದಲ್ಲಿ ಸಲ್ಲಿಸಿರ್ತಕ್ಕಂಥ ಇದು ಮೊತ್ತ, ಅವರು ಇನ್ನೂ ಎಷ್ಟು ಖರ್ಚು ಮಾಡಿರ್ತಾರೆ ಅನ್ನೋದು ಪಾಪ ಅವ್ರಿಗೆ ಗೊತ್ತಿರ್ತದೆ. Thank you. ಈ ವಿಡಿಯೋ ನಿಮ್ಗೆ ಏನಾರ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ಲು. Chikkaballapur MP constituency ಮುಖ್ಯವಾಗಿ ಸುದ್ದಿಗಳನ್ನು ಕೊಡಬೇಕು ಅಂತೇಳಿ ನಾವು ಈ ಚಾನಲ್ ಮಾಡಿದ್ದೀವಿ. ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.